ಆಗಮನ ವೃತ್ತಾಂತ. ಈಗಾಗಲೇ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕದ ಹೊಸ್ತಿಲಲ್ಲಿ ನಡೆದಂತಹ ಘಟನೆಗಳನ್ನೆಲ್ಲ ನಾವು ಆಲಿಸಿದ್ದೇವೆ. ಪಟ್ಟಾಭಿಷೇಕ ರಾಮನಿಗೆ ಇನ್ನೇನು ಆಗಿಯೇ ಹೋಯಿತು, ಆ ಸಂಭ್ರಮವನ್ನ ಅಯೋಧ್ಯೆ ಕಣ್ತುಂಬಿಕೊಳ್ಳುತ್ತದೆ ಅಂತ ನಾವು ಭಾವಿಸಿದ್ರೆ ಮನುಷ್ಯನ ಯೋಚನೆಗೆ ವಿರುದ್ಧವಾದಂತಹ ಘಟನೆಗಳು ದೈವದ ಇಚ್ಛೆಯಿಂದಲೋ ವಿಧಿಯ ಪ್ರಕಲ್ಪದಿಂದಲೋ ನಡೆಯುತ್ತವೆ ಎನ್ನುವುದಕ್ಕೆ ಅಯೋಧ್ಯೆ ಕೂಡ ಸಾಕ್ಷಿಯಾಗಿದೆ. ಹೊರಗಡೆಯ ಪ್ರಪಂಚದಲ್ಲಿ ಸಾಕೇತದಲ್ಲಿ ಸಂಭ್ರಮ ನೆಲೆಗೊಂಡಿದ್ದರೆ ಅಯೋಧ್ಯೆಯ ಅಂತಃಪುರದಲ್ಲಿ ಹೀಗೊಂದು ಘಟನೆ ನಡೆಯುತ್ತದೆ ಅಂತ ಯಾರೂ ಭಾವಿಸಿರಲೇ ಇಲ್ಲ. ರಾಮನನ್ನ ಪ್ರೀತಿಸದೇ ಇರುವವರು ಯಾರಿದ್ದಾರೆ? ಎಲ್ಲರಿಗೂ ರಾಮ ಬೇಕು, ಎಲ್ಲರೂ ಒಪ್ಪಿಕೊಳ್ತಾ ಇದ್ದಾರೆ. ಆದರೆ ಒಳಮನೆಯಲ್ಲಿರತಕ್ಕಂಥ ಗೂನು ಬೆನ್ನಿನ ಒಬ್ಬಳು ಹೆಂಗಸಿಗೆ ಮಾತ್ರ ಇದನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಾಗದೆ ಹೋಯ್ತಲ್ಲ. ಸಾವಿರಾರು ಲಕ್ಷಾಂತರ ಅಯೋಧ್ಯೆಯ ಪ್ರಜೆಗಳು ಒಪ್ಪಿಕೊಂಡಂತಹ ಕೆಲಸ ಎಲ್ಲಿಂದಲೋ ಕೈಕಯ ದೇಶದಿಂದ ದಾಸಿಯಾಗಿ ಬಂದಂತಹ ಒಬ್ಬಳ ಕಾರಣದಿಂದಾಗಿ ಆಗದೇ ಹೋಗ್ತದೆ ಅಂತ ಆದರೆ, ಸಂಪೂರ್ಣವಾದಂತಹ ಪ್ರಜಾವರ್ಗ ಒಪ್ಪಿದಂತಹ ಕೆಲಸ ಈ ಗೂನುಬೆನ್ನಿನ ಮುದುಕಿಯಿಂದಾಗಿ ಆಗದೆ ಹೋಗ್ತದೆ ಅಂತ ಆದ್ರೆ ಇದು ವಿಧಿಯ ವಿಕಲ್ಪವಲ್ಲದೆ ಮತ್ತೇನು ಹೇಳಲಿಕ್ಕೆ ಸಾಧ್ಯ? ವಿಧಿಯ ವಿಪರ್ಯಯವೇ ಇರಬೇಕಲ್ವ ಇದು ಅಂತ ಕೇಳಿದ್ರೆ ಇದಕ್ಕೆ ಉತ್ತರವಾಗಿ ಬೇರೆ ಬೇರೆ ಕಡೆಯಲ್ಲಿ ಉಲ್ಲೇಖಗಳನ್ನ ಮಾಡಿದ್ದಾರೆ. ಒಂದು ಅರ್ಥದಲ್ಲಿ ನೋಡಿದ್ರೆ ಮಂಥರೆ ಕೆಡುಕನ್ನ ಬಯಸಿದಳು, ಅಯೋಧ್ಯೆಗೆ ಕೇಡನ್ನ ಉಂಟು ಮಾಡಿದಳು. ಕಥೆಯ ರೀತಿಯಲ್ಲಿ ನೋಡಿದ್ರೆ, ದಶರಥನ ಮನಸ್ಸಿನ ಸ್ಥಿತಿಯ ರೀತಿಯಲ್ಲಿ ಆಲೋಚನೆ ಮಾಡಿದರೆ, ಪ್ರಜೆಗಳ ಸಂಭ್ರಮವನ್ನು ಆಧಾರವಾಗಿಟ್ಟುಕೊಂಡು ಯೋಚನೆ ಮಾಡಿದರೆ ಇದು ಸತ್ಯ. ಆದರೆ ಮಂಥರೆ ಒಳಿತಿಗೋಸ್ಕರವೇ ಈ ಕೆಲಸ ಮಾಡಿದ್ದಾಳೆ ಅಂತ ಸಮರ್ಥನೆ ಮಾಡಿದವರು ಇದ್ದಾರೆ. ಚಂಪು ರಾಮಾಯಣದಲ್ಲಿ ಈ ಮಾತು ಬರ್ತದೆ. ಯಾಮೇವಾಹುಹು ನಿಶಿಚರ ಕುಲೋನ್ಮೂಲನೆ ಮೂಲಹೇತುಂ ಅಂತ ಹೇಳಿಬಿಡ್ತಾರೆ. ಆವತ್ತು ಅಂತಃಪುರದಲ್ಲಿ ಕುಬ್ಜೆಯಾದಂತಹ ಆ ಮಂಥರೆ ಕೈಕೇಯಿಯ ಮನಸ್ಸನ್ನ ಕದಡದೇ ಹೋಗಿದ್ದರೆ ರಾಮ ವನವಾಸಕ್ಕೆ ಹೋಗುತ್ತಿದ್ದನೆ. ಆ ವನವಾಸದಲ್ಲಿ ಸೀತೆಯ ಅಪಹರಣವಾಗುತ್ತಿತ್ತೆ. ಸೀತೆಯ ಅಪಹರಣವಾಗದಿದ್ದರೆ ರಾಮ ಲಂಕೆಗೆ ಹೋಗುತ್ತಿದ್ದನೆ. ಆ ಲಂಕೆಯಲ್ಲಿ ಸಂಪೂರ್ಣವಾಗಿರತಕ್ಕಂಥ ರಾಕ್ಷಸ ಕುಲದ ನಾಶ ಆಗುತ್ತಿತ್ತೆ. ಹಾಗಾದ್ರೆ ಅಂತಃಪುರದಲ್ಲಿ ಮಂಥರೆ ಆಡಿದಂಥ ಮಾತು ಕತೆಗೆ ಒಂದು ಹೊಸ ಸ್ವರೂಪವನ್ನ ಕೊಟ್ಟಿತು. ರಾಮ ಬಂದ ಉದ್ದೇಶ ಯಾವುದು? ಆರಂಭದಲ್ಲಿಯೇ ಹೇಳಿದ್ದೇವೆ, ಭೂಭಾರವನ್ನ ಹರಣ ಮಾಡುವುದಕ್ಕೋಸ್ಕರ, ಸಜ್ಜನರನ್ನ ಸಂರಕ್ಷಿಸಿ ಅಧರ್ಮ ಮಾರ್ಗದಲ್ಲಿ ನಡೆಯುತ್ತಿರುವವರನ್ನ ಸಂಹರಿಸುವುದಕ್ಕೋಸ್ಕರವೇ ಬಂದಿದ್ದಾನೆ. ಈ ಅವತಾರವಾದ ಉದ್ದೇಶವೇ ಹಾಗೆ.
ಅಯೋಧ್ಯೆಯಲ್ಲಿ ರಾಜ್ಯವನ್ನು ಆಳ್ತಾ ರಾಮ ಇದ್ದು ಬಿಟ್ಟಿದ್ರೆ ಈ ಕಥೆ ಸಾಧ್ಯವಾಗ್ತಾ ಇತ್ತು. ಹಾಗಾದರೆ ಮಂಥರೆ ಮಾಡಿದ್ದು ಒಂದು ಅರ್ಥದಲ್ಲಿ ಒಳಿತು. ಹೀಗೆ ಚಂಪು ರಾಮಾಯಣದಲ್ಲಿ ಭೋಜರಾಜ ವರ್ಣನೆ ಮಾಡ್ತಾನೆ. ಯಾವ ಮಂಥರೆಯನ್ನ ಸಂಪೂರ್ಣವಾದ ರಾಕ್ಷಸ ಕುಲದ ವಿನಾಶಕ್ಕೆ ಮೂಲ ಕಾರಣವನ್ನಾಗಿ ಗುರುತಿಸುತ್ತೇವೆಯೋ ಅವಳ ಮನಸ್ಸಿನಲ್ಲಿ ಈ ರೀತಿಯ ವಕ್ರತೆ, ವಿಚಿತ್ರವಾದ ಚಿಂತನೆ ಬರದೇ ಹೋಗಿದ್ರೆ, ಅಯೋಧ್ಯೆಯಲ್ಲಿ ಇಂತಹ ಒಂದು ಘಟನೆ ನಡೆಯದೇ ಹೋಗಿದ್ರೆ, ದುಷ್ಟನಾದಂತಹ ರಾವಣ, ಕುಂಭಕರ್ಣ ಮೊದಲಾದಂತಹ ರಾಕ್ಷಸರ ಸಂಹಾರ ಆಗ್ತಲೇ ಇರಲಿಲ್ಲ. ಮಂಥರೆ ಪ್ರಮುಖ ಪಾತ್ರವಾಗಿ ನಮ್ಮ ಎದುರಿನಲ್ಲಿ ಈ ಕಾರಣದಿಂದ ನಿಂತು ಬಿಡ್ತಾಳೆ. ಛೆ, ಕತೆಗೊಂದು ಹೊಸ ತಿರುವನ್ನ ಕೊಟ್ಟವಳು. ಎಲ್ಲರೂ ಒಪ್ಪಿದ್ದನ್ನು ಒಪ್ಪಲಿಲ್ಲ. ಅವಳ ಗಾತ್ರ ವಿಚಿತ್ರವಾದದ್ದು, ದೇಹ ವಿಚಿತ್ರವಾದ ಗೂನುಬೆನ್ನು, ವಿಕೃತ ಆಕೃತಿ, ಆಶ್ರಯ ಇರಲಿಲ್ಲ. ಸೇವೆಯನ್ನ ಮಾತ್ರ ನಿಷ್ಠೆಯಿಂದ ಮಾಡಿದಳು. ಆ ಕಾರಣದಿಂದಲೇ ಕೈಕಯ ದೇಶದಿಂದ ಈ ಕೈಕೇಯಿಯ ಜೊತೆಯಲ್ಲಿ ಬರ್ತಾಳೆ ಅವಳು ದಾಸಿಯಾಗಿ. ತನ್ನ ಒಡತಿಗೆ ನಿಷ್ಠಳಾಗಿದ್ದವಳು ಅವಳು. ಅವಳ ದೇಹ ಮಾತ್ರ ವಿಚಿತ್ರ ಅಲ್ಲ, ಅವಳ ಸ್ವಭಾವವೂ ಕೂಡ ವಿಚಿತ್ರವಾದದ್ದು. ಹಾಗಾಗಿಯೇ ಯಾರಿಗೂ ಅನ್ನಿಸದೇ ಹೋದಂಥದ್ದು ಅವಳ ಮನಸ್ಸಿನಲ್ಲಿ ಅನ್ನಿಸಿದೆ. ರಾಮನಿಗೆ ಪಟ್ಟಾಭಿಷೇಕ ಆಗಬಾರದು, ಆಗುವುದಾದರೆ ನನ್ನ ಒಡತಿಯಾದಂತಹ ಕೈಕೇಯಿಯ ಮಗನಾದ ಭರತನಿಗೇ ಆಗಬೇಕು. ಒಬ್ಬಳು ದಾಸಿ ಹಾಗೆ ಬಯಸುವುದು ತಪ್ಪ? ಯೋಚನೆ ಮಾಡಿ ನೋಡಿ. ತನ್ನ ಒಡತಿ ರಾಜಮಾತೆ ಆದ್ಲು ಅಂತಾದ್ರೆ ನನಗೂ ಏನೋ ಸ್ವಲ್ಪ ಅವಕಾಶ ಸಿಕ್ಕೀತು, ನನ್ನ ಕೈ ತುಂಬೀತು, ನನ್ನನ್ನು ಗೌರವದಿಂದ ಜನ ನೋಡಿ ಯಾರು, ರಾಜಮಾತೆಯ ಜೊತೆಯಲ್ಲಿರುವ ಆಪ್ತ ಸಖಿ ಇವಳು ಅಂತ ಹೇಳಿ ತನಗೂ ಒಂದು ಗೌರವ ಸಿಕ್ಕೀತಲ್ಲ. ಸ್ವಾರ್ಥವಿಲ್ಲದೆ ಹೋದವರು ಈ ಜಗತ್ತಿನಲ್ಲಿ ಯಾರಿದ್ದಾರೆ?